Morning.
Good morning, Daddy.
ಏನ್ ಸಮಾಚಾರ?
ಏನಿಲ್ಲ.
ಏನ್ ಇವತ್ತು ಹಿಂಗೆ ಒಳ್ಳೆ ಫುಲ್ಲು ಪಳ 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 ಅಂತ ಒಳ್ಳೆ ಚಂದ್ರನ್ ತರ ಹೊಳಿತಿದ್ಯಲ್ಲ? ಸರಿ, ನಿನ್ನೆ ಏನೇನಾಯ್ತು ಹೇಳಲ್ವಾ?
We welcome you to school today, school today, school today. We welcome you to school today. Please come in and play. We glad to have you here today, here today, here today. We glad to have you here today. Yes, it's a special day. Head, shoulder, knees and toes, knees and toes,
Knees, knees.
Knees.
knees and toes. Clap your hands together.
ಅಷ್ಟೇನಾ?
Eyes on ear, mouth and nose, mouth and nose, mouth and nose. Clap your hands together.
ಸ್ಕೂಲಿಗೆ ಹೋಗ್ತೀಯಲ್ವಾ? ತಲೆ ತಗ್ಗಿಸ್ಕೊಂಡೇ ಹೋಗ್ಬೇಕು, ತಲೆ ತಗ್ಗಿಸ್ಕೊಂಡೇ ಬರ್ಬೇಕು, ಆಯ್ತಾ?
ತಲೆ ತೆಗೆಸ್ಕೊಂಡೇ ಹೋಗಿದ್ರೆ ಬಸ್ ನೋಡಕ್ಕಾಗಲ್ಲ.
ಹಾಂ.
ತಲೆ ತೆಗೆಸ್ಕೊಂಡು ಹೋಗಿದ್ರೇನೆ ಮ್ಯಾಮ್ ಬಾತ ಹೇಳ್ಕೊಡೋದು ಬೋರ್ಡ್ ನೋಡಕ್ಕಾಗಲ್ಲ.
ಹೌದಾ? ರೈಟ್ ಲೈನ್ ಕಲ್ತಾ? ಇನ್ನೂ ಕಲ್ತಿಲ್ಲ. ನೆನ್ನೆ ಒಡೆದೇ ಬಿತ್ತ ಮಮ್ಮಿ ಹತ್ರ ರಾತ್ರಿ. ನಂಗೆ ಹೇಳಿದ್ಲು ಮಮ್ಮಿ, ಸರಿಯಾಗಿ ಬಾರಿಸ್ದೆ, ಬರೀ ತಪ್ಪು ತಪ್ಪೆ ಬರೀತಿದ್ಲು, ಬಾರ್ಸದ್ಮೇಲೆ ಚಂದ ಬರೆದ್ಲು ಅಂತ ಹೇಳಿದ್ಲು. ಹೌದಾ? ಸ್ವಲ್ಪ ಹೊಡೆದ್ರು, ನಾನು ಹೇಳಲ್ಲ, ಹೇಳು.
ಇಲ್ಲ.
ಸ್ವಲ್ಪ ಹೊಡೆದ್ರಾ? ರಕ್ಷಿ, ಹೊಡೆದೇನೆ ನಿನ್ನೆ ಶ್ರೀಂಗೆ? ಹೌದು, ಮಮ್ಮಿ ಹೊಡೆದ್ರಲ್ಲ, ಬೇಜಾರಾಯ್ತಾ ನಿಂಗೆ?
ಮತ್ತಿಲ್ಲ.
ಮತ್ತೆ ಹೇಳ್ತಾನೆ ಇಲ್ಲ ನೀನು ಹೊಡೆದಿರೋದು. ಆ ಏನ್ ಕತೆ ಹೇಳು ಶ್ರೀಯ. ಮಮ್ಮಿ ಏನಕ್ಕೆ ಹೊಡೆದ್ರು, ಹೆಂಗ್ ಹೊಡೆದ್ರು ತೋರ್ಸು ಒಂದ್ಸಲ.
ಮಮ್ಮಿ ಈ ಥರ.
ಅವ್ ಹಂಗೆ ನನಗೆ ಹೊಡಿತಾರ ಯಾರಾದ್ರ? ಕಳ್ಳ. ಈ ಬಟ್ಟೆ ನಿನಗೆ ತುಂಬ ಚಂದ ಕಾಣಿಸ್ತಿದೆ ರಕ್ಷಿ. ಈ ಬಟ್ಟೆ ಚಂದ ಕಾಣಿಸ್ತಿದೆ ತಾನೇ ಅವಳಿಗೆ? ಆಕ್ಚುಲಿ ಇವತ್ತಿನ ತಿಂಡಿ ಏನಂದ್ರೆ ಶ್ರೀಂಗೆ ಬಿಸಿಬೇಳೆ ಬಾತ್. ಶ್ರೀನ್ ಫುಲ್ ಫೇವ್ರೆಟ್ ಅಂದ್ರೆ ಫೇವ್ರೆಟ್ ಫುಡ್ ಇದು.
ಹೇಳ್ತೀರಾ, ಯಾಕೆ ಹೊಡಿತೀರಾ?
ಹ್ಮ್
ಹಾ, ಓದಿಸ್ಬೇಕಾದ್ರೆ ಸಮಾಧಾನದಲ್ಲಿ ಹೇಳ್ಕೊಡಿ ಅಂತ. ನೀವು ಮನ್ಸು ಮುಟ್ಕೊಂಡು ಹೇಳಿ, ಯಾರು ನಿಮ್ ಮಕ್ಳಿಗೆ ಹೊಡಿದೆ ಹೇಳ್ಕೊಟ್ಟಿದ್ದೀರಾ?
ಆಕ್ಚುಲಿ ಹಾ, ಯಾರ್ ಯಾರ್ ಯಾಕೆ ನಮಗೆ ಹೊಡೆದಿರೋದು ನೋಡಿದ್ರೆ ಹಾಕಿ ಅಲ್ವಾ?
ಮದುವೆ ಆದ್ಮೇಲೆ ಕ್ರಿಕೆಟ್ ಆಡಕ್ ಹೋಗ್ತೀನಿ.
ಇವಾಗ ಡೈಲಿ ಕ್ರಿಕೆಟ್ ಆಡಕ್ ಹೋಗ್ತೀನಿ, ಬಟ್ ಇವಳು ಅದಕ್ಕೂ ಬಿಡ್ತಾ ಇಲ್ಲ. ಇವಳು ಇದ್ದಾಳಲ್ಲ ಇವಳು
ನಾನು ಹೇಳ್ತಿದ್ದೀನಲ್ಲ, ಹೋಗ್ಯಪ್ಪ.
ನೋಡಿದ್ದು ನನ್ನ ಮಗಳ ಅಂದ್ರೆ. ನಿಮ್ಮಮ್ಮ ಏನಾದ್ರು ನಂಗೆ ಬೈದ್ರೆ? ನಿಮ್ಮಮ್ಮ ಬೈದ್ರೆ
ಮಮ್ಮಿಗೆನೆ ಬಾರಿಸ್ತೇನೆ.
ಬಾರಿಸ್ತೀಯ?
ಅಯ್ಯೋ ನಿನ್ನ.
ನೀವ್ ಹೇಳ್ತೀರಾ ಶ್ರೀಯ ಹಂಗ್ ಮಾತಾಡ್ತಾಳೆ, ಮುದ್ದಾಗಿದ್ದಾಳೆ, ಮಾತು ಕೇಳ್ತಾಳೆ ಅಂತೆಲ್ಲ ಹೇಳ್ತಿರಲ್ಲ, ಹೊಡಿಬೇಡಿ ಅಂತೇಳಿ. ನೋಡಿ, ಒಂದು ತಿಂಡಿ ಮಾಡೋದಕ್ಕೆ ಎಷ್ಟು ಆಟ ಆಡಿಸ್ತಾವಳೆ ಅಂತೇಳಿ. ಬರೀ ಡೌಗಳು ನೋಡಿ ನೋಡಿ ನೋಡಿ. ನಗಡ ಶ್ರೀ ಒಂದ್ಸಲ.
ಇದೇ ಪಿಸ್ತಾ ಅಂದ್ರೆ.
ಪಿಸ್ತಾ ಯಾವಾಗ ಮರಿ ಹಾಕುತ್ತೆ?
ಹಂಗ ಹಾಕೊಂಡಲ್ಲ,
ಏನಾಯ್ತು?
ಪೀಸ್ ಮಾಡಿದ್ದ. ಓಕೆ ಓಕೆ ಕಂದ, ಗೊತ್ತಾಗ್ಲಿಲ್ಲ ನಾನು ಇಡೀ ಪೀಸ್ ಹಾಕೊಂಡೆ ಅಂತ ಅನ್ಕೊಂಡೆ.
ಹಂಗೆ ಅಳ್ತಾ ಅಳ್ತಾ ನಗಾಡ್ಬೇಕು. ಟುಡೇ ಸ್ಪೆಷಲ್ ಏನಂತ ಹೇಳಿದ್ರೆ ಶ್ರೇಯನಿಗೆ ಬಿಸಿಬೇಳೆ ಬಾತು, ಅದಕ್ಕೆ ಮೇಲೆ ಖಾರ, ಅದಾದ್ಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸು, ಆಮೇಲೆ ಇದೇನು ರಂಜು? ಕಸ್ಟರ್ಡ್ ರಂಜು ಮಾಡಿರೋದು ಇದು.
ಚಾಕ್ಲೇಟ್.
ಅದಾದ್ಮೇಲೆ ಒಂದು ನಾಲ್ಕು piece chocolate.
ಇವತ್ತು Compensation ಆಗಿ chocolate.
First time chocolate ಕೊಡ್ತಾ ಇರೋದು ಯಾಕೆ ಅಂತ ಹೇಳಿದ್ರೆ ಅವಳಿಗೆ ಇಷ್ಟು ದಿನದವರೆಗೂ ಕೊಟ್ಟಿಲ್ಲ. ಅವಳು ಬಾಯಿ ಬಿಟ್ಬಿಟ್ಟು ಕೇಳಿದ್ಲು, ಯಾರೋ ಅವ್ರ ಫ್ರೆಂಡ್ ತಂದಿದ್ರು ನಂಗೂ ಹಾಕೊಡಿ ಅಂತ ಅವಳು ಕೇಳಿದಿಕ್ಕೆ ಹಾಕಿದ್ದಾರೆ.
ಓ
ಅಳೇ ನಗಾಡ್ತಾಳೆ, ಅಳ್ತಾ ಇರ್ತಾಳೆ, ನಗಾಡ್ತಿರ್ತಾಳೆ. ಯಪ್ಪಾ
ಶ್ರೇಯಾ, ಬ್ಯಾಗ್ ಚೋಟ ಪಟ ಮಾಡ್ಬೇಡ.
ಇವತ್ತು ಬಾ, ನಾಳೆ ನಾಡ್ದು ನೀನು ಹೋಗ್ಬೇಡ ಆಯ್ತಾ ಸ್ಕೂಲ್ಗೆ?
ಈ ಕೇರ್ ಮಾಡ್ಬೋದು.
ಹಾಂ, ಕೇರ ಮಾಡೋಣ ಆಯ್ತಾ? ಹಾಂ, ಎಲ್ಲರೂ ಕೇರ ಮಾಡೋಣ ನಾಳೆ.
ಬುಕ್ಕಲ್ಲಿ ಐತಾ?
ಹ್ಞೂ, ಏನು ವಿಷಯ?
ಅದೇ ಒಂದು ವಿಷಯ, ಮೋಸ ಆಟ ಆಡ್ಬಾರ್ದು.
ಯಾರು ನಿನಗೆ ನೀನು ಹೇಳ್ಕೊ ಫಸ್ಟ್, ಮೋಸ ಆಟ ಆಡ್ಬಾರ್ದು ಅಂತ.
ನೀವು ಮೋಸ ಆಟ ಆಡ್ಬಾರ್ದು, ನೀ ಮೋಸ ಆಟ ಆಡ್ತೀರ ನೀವು.
ನೀ ನೀನೇ ಮೋಸ ಆಡೋದು ಜಾಸ್ತಿ. ಜುಟ್ಟು ತೋರ್ಸು, ಜುಟ್ಟು ತೋರ್ಸು, ಜುಟ್ಟು ತೋರ್ಸು, ಸಖತ್ತಾಗಿದೆ. ವಾ ಟಡಡಡ ಹಂಪ ಏನದು ಹಂಪ? ಸರಿ, ಚಳಿ ಇದೆಯಾ ಸೆಕೆ ಇದೆಯಾ ಇವತ್ತು? ಹಂಗಾರೆ ಸ್ವೆಟ್ರ್ ಹಾಕೊಂಡು ಹೋಗು, ಹಂಗಾರೆ ಸ್ವೆಟ್ರ್ ಹಾಕೊಂಡು ಹೋಗು.
ಶ್ರೇಯಾ, ಬೇಗ ಹೋಗಿ ಸ್ಕೂಲಿಗೆ, ಚೆನ್ನಾಗಿ ಓದ್ಕೊಂಡು ಸಂಜೆ ಬೇಗ ಬಸ್ಸಲ್ಲಿ ಬಾ.
ಬೇಗ ಬರಕ್ಕಾಗತ್ತಾ?
ಮತ್ತೆ
ನಾನು ಲೇಟಿಗೆ ಬಿಡೋದು,
ಏ ಬೇಗ ಬಾ ನೀನು.
ಏ ಮೂರುವರೆಗೆ ಬಿಡೋದು.
ಏ ನೀನ್ ಬೇಗ ಬಾ, ಏ ನೀನ್ ಬೇಗ ಬಾ, ನಂಗೆ ನೀನು ಬಿಟ್ಟಿರಕ್ಕಾಗಲ್ಲ.
ಅವ್ವ ಟೈಮಿಂಗ್ಸ್ ಗೊತ್ತು.
ಏ ಕೇರ ಮಾರಕ್ಕ,
ಹ್ಮ್
ಅಯ್ಯಪ್ಪ ನನ್ನ ತಲೆ ತಿಂತಿದ್ದೀರ. ಕೆರ ಮಾರೋಣ ಕೆರ ಮಾರೋಣ ಕೆರ ಮಾರೋಣ.
ನಾನು ನಾನು ನಾನ್ ತಲೆ ತಿಂತಿರೋದು. ಸೊ ಬೇಡ ಬಿಡು ಶ್ರೇಯಾ, ಕೇರ ಮಾಡೋದು ಬೇಡ ಬಿಡು ಶ್ರೇಯಾ.
ಆಯ್ತು, ನೆಕ್ಸ್ಟ್ ಇಯರ್
ನೆಕ್ಸ್ಟ್ ಇಯರ್ ಆಡೋಣ.
ನೆಕ್ಸ್ಟ್ ಡೇ ಅಲ್ಲ.
ಏನ್ ಇಷ್ಟೊಂದು ಕ್ಯೂಟ್ ಆಗಿ ಕಾಣಿಸ್ತಿದ್ಯಾ?
ಬ್ಲೂ ಕಲರ್ ಬತ್ತೆ
ಏನ್ ಸೀಕ್ರೆಟ್ ನಿನ್ ಬ್ಯೂಟಿದು?
ಬ್ಲೂತಿಂದ ಸಂತೋಷ.
ಹ್ಮ್
ಸಂತೂರ್ ಸೋಪು.
ಸಂತೋಷ. ಸ್ಕೂಲಲ್ಲಿ ಚೆನ್ನಾಗಿ ಓದ್ಬಿಟ್ಟು ಒಳ್ಳೆ ಹೆಸರು ತಂದು ಕೊಡ್ಬೇಕು ಅಪ್ಪ ಅಮ್ಮಂಗ್, ಆಯ್ತಾ? ಹಾ
ನಿಮ್ಮ ಅಪ್ಪ ಅಮ್ಮ ಒಳ್ಳೆ ಹೆಸರು ಇತ್ತಿಲ್ವಾ?
ಅಯ್ಯ ನಿನ್ನ. ಶ್ರೇಯಾ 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 ಶ್ರೇಯಾ, ನನ್ನನ್ನು ಸ್ಕೂಲಿಗೆ ಕರ್ಕೊಂಡು ಹೋಗ್ತೀಯಾ?
ಹಾ, ಅದಂಗನೆ.
ನಿಮ್ಮ ಅಪ್ಪ ಅಮ್ಮ ನಮ್ಮ ಫ್ರೆಂಡ್ಸ್ ಎಲ್ಲ ಅಪ್ಪ ಅಮ್ಮ ಸ್ಕೂಲ್ಗೆ ಬರ್ತಿಲ್ಲ ಲತ್ತೆ.
ಮತ್ತೆ ನಾನೇ ಬರ್ಲಾ?
ಹಾ, ನೀವೇ ಹೋಗಿ, ನಾನು ಸುಮ್ಮನೆ ಕೂತ್ಕೊಂಡು ಕೇರ ಮಾಡ್ಕೊಂಡೆ.
ನಾನೇ ಬರ್ಲಾ ಪ್ಲೀಸ್? ಹಾಗಾದ್ರೆ ನಾನ್ ಕೇರ ಮಾಡ್ಕೊಂಡು ಕೂತಿರ್ತೀನ, ನಿನ್ನ ಅಜ್ಜಿ ನೀನು ಹೋದ್ಮೇಲೆ ಕೂರಕ್ ಪುರ್ಸೊತ್ತಿಲ್ಲ ಇಲ್ಲಿ, ಕೇರ ಮಾಡ್ಕೊಂಡು ಕೂತಿರ್ತೀನ.
ಏನಂದ್ರೆ ನಾನು ಬರೋವರೆಗೂ ಅಷ್ಟೊತ್ತು ಕೇರ ಮಾಡ್ತೀರಿ.
ನಾನಾ ಆಡಲ್ಲ, ಹೋಗಲ್ಲ.
ನಾನು ಬಂದ್ಮೇಲೆ ಆಟಾಡ್ಬೇಕಾ?
ಇವತ್ತು ಆಟ ಆಡೋಣ, ಓಕೆನಾ?
ಓಕೆ, ಡೀಲ್.
ಡೀಲ್ ಮಚ್ಚ, ಡೀಲ್ ಮಚ್ಚ.
ಇವಾಗ ನಾನು
ಡೀಲ್ ಮಚ್ಚ, ಪಾರ್ಟಿ.
ಪಾರ್ಟಿ ಪಾರ್ಟಿ.
ತೆಗಿ.